ನಮ್ಮ ಅಧ್ಯಕ್ಷರು ನೂರಾರು ವರ್ಷಗಳ ಕಾಲ ನಗು ನಗುತ್ತಾ ಬಾಳಲಿ. Professor K S Kaujalgi. Independent Sangram ನ್ಯೂಸ್ಗೆ ಸ್ವಾಗತ. ಧಾರವಾಡ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಬರೆದ ಕೃತಿ ಬುತ್ತಿ ಬಿಚ್ಚಿದಾಗ ಗ್ರಂಥ ಅವಲೋಕನದ ಬಗ್ಗೆ ಕನ್ನಡ ಸಾಹಿತ್ಯ ಪರಿಷತ್ತು ಗೌರವ ಕಾರ್ಯದರ್ಶಿ ಪ್ರೊಫೆಸರ್ ಕೆ ಎಸ್ ಕೌಜಲಗಿರವರು ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಕ್ಕೆ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಸತತ ಮೂರನೇ ಬಾರಿ ಅಧ್ಯಕ್ಷರಾದ ಮೇಲೆ ಅವರು ಅಪಾರ ಸಂಘಟನೆ ಶಕ್ತಿದೆ ಎಂದು ತೋರಿಸಿಕೊಟ್ಟಿದ್ದಾರೆ ಎಂದರು. ಲಿಂಗರಾಜ್ ಅಂಗಡಿರವರ ಅರವತ್ಮೂರನೇ ಜನ್ಮ ದಿನಾಚರಣೆಯನ್ನ ಕೇಕ್ ಕಟ್ ಮಾಡಿಸುವ ಮೂಲಕ ವಿವಿಧ ಹಂತಗಳಲ್ಲಿ ವಿದ್ಯೆ ಕಲಿಸಿದ ಗುರುಗಳಿಗೆ ಮತ್ತು ಇಂಜಿನಿಯರ್ ಆತ್ಮೀಯ ಗೆಳೆಯರಿಗೆ ಅಂಗಡಿ ಕುಟುಂಬಸ್ಥರಾದ ಮಗಳು ಮತ್ತು ಮಗ ಹಾಗೂ ಸೊಸೆಗೆ ಕನ್ನಡ ಸಾಹಿತ್ಯ ಪರಿಷತ್ತದ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಲಿಂಗರಾಜ್ ಅಂಗಡಿರವರಿಗೆ ಅರವತ್ಮೂರನೇ ಹುಟ್ಟುಹಬ್ಬದ ಶುಭಾಶಯವನ್ನು ಅವರ ಕುಟುಂಬಸ್ಥರು ಮತ್ತು ಸಾಹಿತ್ಯ ಪರಿಷತ್ತದವರು ಅಭಿಮಾನಿಗಳು ಶುಭಾಶಯ ಕೋರಿದ್ದಾರೆ.
ಜನ ಈ ಮಾತನ್ನು ಪದೇ ಪದೇ ಹೇಳ್ತಾ ಇದ್ರು. ಅದನ್ನು ಸುಳ್ಳು ಮಾಡಿ ನಾನು ಬರೆಯಬಲ್ಲೆ, ನನಗೂ ಬರೀಲಿಕ್ಕೆ ಬರ್ತದೆ ಅನ್ನುವುದನ್ನು ಸಾಬೀತುಗೊಳಿಸಿದಂಥವರು ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು. ಕರೋನಾ ಟೈಮದಲ್ಲಿ ಗೃಹಬಂದಿಯಾಗಿದ್ದಂಥದ್ದು ಎಲ್ಲರಿಗೂ ಗೊತ್ತಾಗಿದೆ. ಆ ಗೃಹಬಂದಿಯಾಗಿರ್ತಕ್ಕಂಥ ಸಮಯದಲ್ಲಿ ಆ ಸಮಯವನ್ನು ಹೇಗೆ ಉಪಯೋಗ ಮಾಡಿಕೊಳ್ಳಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಏನೋ ಬರೀಲಿಕ್ಕೆ ಪ್ರಾರಂಭ ಮಾಡಿದರು. ಮೊದಲು ಪಾಟೀಲ್ ಪುಟ್ಟಪ್ಪ ಅವರ ಬಗ್ಗೆ ಏನಾದರೂ ಬರೀಬೇಕು ಅಂತ ಹೇಳಿ ಒಂದು ನಾಲ್ಕಾರು ದಿವಸ ಅವರು ಪಾಟೀಲ್ ಪುಟ್ಟಪ್ಪ ಅವರ ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಒಂದು ದಿವಸ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ನಾಲ್ಕರಿಂದ ಆರು ಗಂಟೆಯವರೆಗೆ ಮೊಬೈಲ್ದಲ್ಲಿ ಏನೋ ಬರಿತಾ ಇದ್ದರು ಪಾಟೀಲ್ ಪುಟ್ಟಪ್ಪನವರ ಬಗ್ಗೆ. ಒಬ್ಬರು ಪಾಟೀಲ್ ಪುಟ್ಟಪ್ಪ ಅವರ ಬಗ್ಗೆ ಬರೀಲಿಕ್ಕೆ ಬರೆಯುವುದನ್ನು ಕಂಡು ಆಕ್ಷೇಪಣೆಯನ್ನು ವ್ಯಕ್ತ ಮಾಡಿದಾಗ ಅವರು ಅದನ್ನು ಬರೆದು ಬಿಟ್ಟು ನನ್ನ ಬದುಕನ್ನೇ ನಾನು ಬರೆಯಬೇಕು ಅಂತಕ್ಕಂಥ ಒಂದು ನಿರ್ಧಾರ ಮಾಡಿ ತಮ್ಮ ಬದುಕನ್ನು ಕುರಿತು ಬರೀಲಿಕ್ಕೆ ಮಾಡಿದರು. ಪ್ರತಿ ದಿವಸ ಒಂದೊಂದು ಘಟನೆಯನ್ನು ಹೇಳ್ಕೋತಾ ಹೋದದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವರು ಬರೆದಿರ್ತಕ್ಕಂಥದ್ದನ್ನು ಓದಿರ್ತಕ್ಕಂಥ ಕಾಕಂಡಿಕೆಯವರು, ಅನಂತರ ವಾಡಪ್ಪಿಯವರು ಮತ್ತು ಇತರ ಗೆಳೆಯರು ಅವರ ಬರವಣಿಗೆಯನ್ನು ನೋಡಿ ಬರೆಯುವ ರೀತಿ, ಅವರ ವಿಷಯ ನಿರೂಪಣೆಯನ್ನು ಕಂಡು ಮೆಚ್ಚುಗೆ ವ್ಯಕ್ತ ಮಾಡಿ, ನೀವು ಒಳ್ಳೆಯ ಬರಹಗಾರಿದ್ದೀರಿ, ಇದನ್ನು ಬರೀಲಿಕ್ಕೆ ಪ್ರಾರಂಭ ಮುಗಿ ನೀವು ಮುಂದುವರಿಸಿರಿ ಅಂತ ಹೇಳಿ ಅವರು ಬೆನ್ನು ಚಪ್ಪರಿಸಿದ್ದನ್ನು ನಾನು ಕಂಬಲ್ಲೆ. ಅವರು ಪ್ರತಿಯೊಂದು ಬರೆದಿರ್ತಕ್ಕಂಥದ್ದನ್ನು ಪ್ರತಿಯೊಂದನ್ನು ಓದಿದ್ದೇನೆ ನಾನು. ಅವರು ದಿವಸ ಒಂದೊಂದು ಘಟನೆಯನ್ನು ಬರಿತಾ ಹೋದರು. ಆ ಒಂದು ಘಟನೆಯನ್ನು ದಿನಚರಿ ರೂಪದಲ್ಲಿ ಬ ಅದಕ್ಕಾಗಿ ಅವರು ಬುತ್ತಿ ಬಿಚ್ಚಿದಾಗ ಎನ್ನತಕ್ಕಂಥದ್ದು ಕರೋನಾ ದಿನಚರಿ ಅಂತ ಹೆಸರು ಕೊಟ್ಟಿದ್ದಾರೆ. ಅದಕ್ಕೆ ನೆನಪಿನ ಬುತ್ತಿ ಬಿಚ್ಚಿದಾಗ ಅಂತ ಮುತ್ತಿ ಮೊದಲು ಹೆಸರಿತ್ತು. ನಂತರ ಅದನ್ನು ಸಂಕ್ಷಿಪ್ತಗೊಳಿಸಬೇಕು ಅಂತ ತಿಳ್ಕೊಂಡು ಬುತ್ತಿ ಬಿಚ್ಚಿದಾಗ ಅಂತ ಅದನ್ನು ಬರೆದರು. ಅದನ್ನು ಬಿಟ್ಟು ಪ್ರಕಟ ಆಯಿತು. ಒಂದು ನೂರ ಒಂದು ದಿವಸ ಬರೆದರು ಅವರು. ಒಂದು ನೂರ ಒಂದು ದಿವಸ ಅದರ ಕುರಿತು ಬರೆದಿದ್ದನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಅದರಲ್ಲಿ ತಮ್ಮ ಊರಿನ, ತಮ್ಮ ಮನೆತನದ ಸ್ಥಿತಿಯನ್ನು, ತಮ್ಮ ತಂದೆ ತಾಯಿಗಳ ಬದುಕನ್ನು, ತಮ್ಮ ಶಾಲೆಯನ್ನು ಕುರಿತು ಬಹಳಷ್ಟು ಚೆನ್ನಾಗಿ ಬರೆದಿರ್ತಕ್ಕಂಥದ್ದು. ಅವು ಘಟನೆಗಳು ಸ್ವಲ್ಪ ಹಿಂದ್ಮುಂದಾಗಿದ್ದಾವೆ. ಆದರೆ ಆ ಘಟನೆಗಳನ್ನು ಅವರು ಒಂದು ಪರಿವಿಡಿ ರೂಪದಲ್ಲಿ ಕ್ರಮವಾಗಿ ಹೋಗಿದ್ದರೆ ಅದು ಒಂದು ಹೊಸತನದ ದಿನಚರಿ ಆಗ್ತಾ ಇತ್ತು, ಹೊಸತನದ ದಿನಚರಿ ಆತ್ಮಚರಿತ್ರೆ ಆಗ್ತಾ ಇತ್ತು. ಆದರೆ ಘಟನೆಗಳು ಹಿಂದ್ಮುಂದಾಗಿರುವುದರಿಂದ ನೆನಪಿನ ಬುತ್ತಿ ಅಂತ ಬಿಚ್ಚಿದಾಗ ನೆನಪುಗಳು ಒಮ್ಮೆ ನಮಗೆ ಭಾಳ ಸಂತೋಷವನ್ನು ಕೊಡ್ತವೆ. ನೆನಪುಗಳು ನಮ್ಮ ಆರೋಗ್ಯವನ್ನು ಸುಧಾರಿಸ್ತವೆ, ಸಂಬಂಧಗಳನ್ನು ಹೆಚ್ಚಿಸ್ತವೆ, ಜನರ ಜೊತೆಗೆ ಸಂಪರ್ಕವನ್ನು ಬೆಳೆಸ್ತವೆ. ಆ ರೀತಿಯಲ್ಲಿ ಬರಬಾರ್ದವರು ತಮ್ಮ ಮೊಬೈಲ್ದಲ್ಲಿ ಪ್ರತಿ ದಿವಸ ನಾಲ್ಕು ಗಂಟೆಗೆ ಎದ್ದು ಆರು ಗಂಟೆಯವರೆಗೆ ಬರಿತಾ ಇದ್ದದ್ದನ್ನು ನೋಡ್ತಾ ಇದ್ದೇವೆ. ಅವರು ಒಮ್ಮೆ ದಿವಸ ತಮ್ಮ ಗೆಳೆಯರ ಬಗ್ಗೆ ಬರೆದಾರೆ. ಅವರು ತಮ್ಮ ಮನೆತನ ಹೇಗಿತ್ತು, ತಮ್ಮ ವಂಶಜರು ಎಷ್ಟು ಜನ ಇದ್ದರು, ತಮ್ಮ ತಂದೆ ಶಿಕ್ಷಕರಾಗಿ ಹೇಗೆ ಕೆಲಸ ಮಾಡ್ತಾಯಿದ್ರು, ತಾಯಿಯವರು ಹೇಗೆ ತಮಗೆ ಸಹಾಯ ಸಹಕಾರ ಮಾಡ್ತಾಯಿದ್ರು, ಆ ಮನೆ ಸುತ್ತಮುತ್ತಲು ಇರ್ತಕ್ಕಂತಹ ಹೆಣ್ಮಕ್ಕಳ ಜೊತೆಗೆ ತಾಯಿಯ ಸಂಬಂಧ ಹೇಗಿತ್ತು, ವಿಶೇಷವಾಗಿ ಮುಸಲ್ಮಾನ್ ಹೆಣ್ಮಕ್ಕಳ ಜೊತೆಗೆ ಯಾವ ರೀತಿ ಸಂಬಂಧ ಇತ್ತು, ಮುಸಲ್ಮಾನ್ ಹೆಣ್ಮಕ್ಕಳು ಹೇಗೆ ಅವರ ಮನೆಯಲ್ಲಿ ಬಂದು ಸಹಾಯ ಸಹಕಾರ ಮಾಡ್ತಾಯಿದ್ರು, ಅನಂತರ ಈ ರೀತಿ ತಮ್ಮ ಮನೆತನದ ಸ್ಥಿತಿಯನ್ನು ಮತ್ತು ಅವರ ಬಂಧು ಬಳಗ, ಅವ್ರ ದೊಡ್ಡಪ್ಪ, ಅವ್ರ ಚಿಕ್ಕಪ್ಪ ಅವ್ರ ಬಗ್ಗೆ ಬರೆದಿರ್ತಕ್ಕಂಥದ್ದು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಭಾಭವನದಲ್ಲಿ ಎರಡು ದತ್ತಿ ಕಾರ್ಯಕ್ರಮ ಮತ್ತು ಮೋಕ್ಷಗುಂಡಂ ವಿಶ್ವೇಶ್ವರಯವರ ಒಂದು ಜನ್ಮ ದಿನಾಚರಣೆ ಮತ್ತು ಇಂಜಿನಿಯರ್ಸ್ ಡೇ ಒಂದು ಸಮಾರಂಭ ಅತ್ಯಂತ ಯಶಸ್ವಿ ಆಯಿತು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ಇವತ್ತು ಇಂಜಿನಿಯರ್ಸ್ ಡೇದಲ್ಲಿ ನನ್ನ ಮಗನ ಇಂಜಿನಿಯರು, ಮಗಳು ಇಂಜಿನಿಯರು, ಸೊಸೆ ಸದ್ಯಕ್ಕೆ ಇಂಜಿನಿಯರ್ ಮೂರು ಮಂದಿ ಎಲ್ಲ. ಹೀಗಾಗಿ ನಮ್ಮ ಸೊಸೆ ಸದ್ಯಕ್ಕೆ ಬಹಳ ಒಳ್ಳೆಯ ಒಂದು ಕುಟುಂಬದ ಬಂದವರು. ನಿಜಕ್ಕೂ ನನಗೆಲ್ಲ ಹೆಮ್ಮೆ ಅನ್ನಿಸ್ತದೆ. ಅವ್ರು ಎಷ್ಟು ನಮ್ಮ ಸೊಸೆಯೆಲ್ಲ ಮಗಳ ಹಾಗೆ ನಾವೆಲ್ಲ ನೋಡ್ಕೊತಿದ್ದೇವೆ. ಅವಳು ಸಹಿತ ನಮ್ಮನ್ನ ಮಾವನಲ್ಲ ತಮ್ಮ ತಂದೆಯ ಸಮಾನರಾಗಿ ನಮ್ಮನ್ನು ನೋಡ್ಕೊತಿದ್ದಾರೆ. ಇಂತಹ ಒಬ್ಬ ಸೊಸೆ ನಮ್ಮ ಕುಟುಂಬಕ್ಕೆ ಸಿಕ್ಕದ್ದು ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಈಗ ಯಾಕಂದ್ರೆ ಒಂದು ಸಮಾಜದಲ್ಲಿ ಆ ಕುಟುಂಬ ಬಹಳಷ್ಟು ಮುಖ್ಯ. ಈಗ ಆ ಕುಟುಂಬದಲ್ಲಿ ನಮಗೆ ಹೆಚ್ಚು ಬೆಳವಣಿಗೆ, ಯಾಕೆ ನನಗಂತಿ ಸುಮಂಗಲ ಹೇಳಲಿಕ್ಕೆ ಬಹಳಷ್ಟು ಇದ್ದೇನೆ. ಸುಮಂಗಲ ನಮ್ಮ ಇಡೀ ನಮ್ಮ ಸಮಾಜದಲ್ಲಿ ನಮ್ಮ ಬೆಳಿಲಿಕ್ಕೆ ನಮ್ಮ ಶ್ರೀಮತಿಯವ್ರ ಕಾರಣ. ಅದೇ ರೀತಿ ಮುಂದಿನ ಅದು ವಂಶ ಮುಂದೆ ಹೋಗ್ಬೇಕಲ್ಲ, ಆ ನಿಟ್ಟಿನಾಗ ಸೊಸೆ ಸದ್ಯಕ್ಕೆ ಬಹಳಷ್ಟು ಒಳ್ಳೆಯ ಕುಟುಂಬದಿಂದ ಬಂದವರು. ನಿಮ್ಗೆ ಗೊತ್ತಿರ್ಬೋದು, ನರಗುಂದಲ್ಲಿ ಹೊಸಕೇರಿ ಫ್ಯಾಮಿಲಿ ಅಂತೇಳಿ ರಾಜಶೇಖರಪ್ಪ ಹೊಸಕೇರಿ ಅಂದ್ರೆ ಇಡೀ ನಮ್ಮ ನರಗುಂದೊಳಗೆ ದೊಡ್ಡ ಮನೆತನ, ಅಂಥವ್ರ ಮೊಮ್ಮಗಳು. ಮತ್ತು ಅವ್ರ ತಂದೆಯವ್ರ ಸದ್ಯಕ್ಕೆ ಚಚಡಿ ಗ್ರಾಮದಲ್ಲಿ ಹಳ್ಯಾಳ ಮನೆತನ, ಪಿ ಎಸ್ ಹಳ್ಯಾಳವರ ಮೊಮ್ಮಗಳು. ಹೀಗಿಂಥ ಒಂದು ಒಂದು ತವರು ಮನೆಯೂ ಅಷ್ಟೇ ದೊಡ್ಡ ಮನೆತನ ಮತ್ತು ಅವರ ತಂದೆಯ ಮನೆತನ ಸದ್ಯಕ್ಕೆ ಅಂಥ ಒಂದು ದೊಡ್ಡ ಕುಟುಂಬದಲ್ಲಿ ನಮ್ಮ ಮನೆಗೆ ಬಂದು ಇವತ್ತು ನಮ್ಮ ಸಾಹಿತ್ಯ ಭವನದಲ್ಲಿ ನನಗೆ ಈ ಸನ್ಮಾನ ಸ್ವೀಕಾರ ಆಗ್ತಕ್ಕಂಥದ್ದು ನಿಜಕ್ಕೂ ನನಗೆ ಹೆಮ್ಮೆ ಅನಿಸ್ತದೆ. ಮತ್ತು ನಮ್ಮ ಮಗನ ಬಗ್ಗೆ ನಾನು ಹೇಳಬಾರ್ದು, ನಿಜಕ್ಕೂ ನನ್ನ ಪ್ರತಿಯೊಬ್ಬರ ಮಕ್ಕಳಿರ್ತಾವ, ಅವನ ಒಂದು ಸಾಧನೆ ನೋಡಿದ್ರೆ ಏನೂ ಅಲ್ಲ, ನಾವು ಅಷ್ಟು ಒಳ್ಳೆಯ ರೀತಿಯ ಕೆಲಸ ಮಾಡ್ತಾ ಇದ್ದಾನೆ. ಮತ್ತಿಷ್ಟು ಅವನೆಲ್ಲ ಅವನು ಬ್ಲಡ್ ಡೊನೇಷನ್ದಲ್ಲಿ ಈಗಾಗಲೇ ಎಪ್ಪತ್ತು ಸಲ ಬ್ಲಡ್ ಡೊನೇಟ್ ಮಾಡ್ದಲ್ಲ. ಮತ್ತು ಯಾರೇ ಅವನಿಗೆ ನೈಟ್ ಹನ್ನೊಂದು ಹನ್ನೆರಡು ಗಂಟೆಗೆ ಫೋನ್ ಮಾಡಿಸೋದಕ್ಕೆ ಹೋಗಿ ಸ್ವತಃ ಹೋಗ್ತಾನೆ. ಅದ್ರ ಬಗ್ಗೆ ಬಹಳ ಅದ್ಭುತ ನಾಲೆಜ್ ಪಡ್ಕೊಂಡ. ಹೀಗಾಗಿ ಕುಟುಂಬದಲ್ಲಿ ಮಕ್ಕಳು ಚೆನ್ನಾಗಿರ್ಬೇಕು. ಆ ನಿಟ್ಟಿನೊಳಗೆ ಸುಚಿತ್ ಅಂದ್ರೆ ಇಡೀ ನಮ್ಮ ಹುಬ್ಬಳ್ಳಿಯಲ್ಲಿ ಎಲ್ಲ ಡಾಕ್ಟರ್ ಬಹಳ ಚಿರಪರಿಚಿತ. ಯಾರೇ ಅವನಿಗೆ ಹಾ ಅಷ್ಟೆಲ್ಲ ಒಂದು ಮದುವೆ ಸಂದರ್ಭದಲ್ಲಿ ಸಹಿತ ಸುಮಾರು ನೂರು ಜನ ಆ ನೇತ್ರ ದಾನ ಮಾಡಲಿಕ್ಕೆ ಪ್ಲೇಜ್ ಮಾಡ್ತಾರೆ. ಅಂದ್ರೆ ಒಂದು ನಮ್ದೇನು ನಮ್ಮ ಸಾವು ಆದ ತಕ್ಷಣ ಕಣ್ಣು ದಾನ ಮಾಡ್ತಕ್ಕ ಆ ನಿಟ್ಟಿನೊಳಗೆ ಮದುವೆ ಸಂದರ್ಭದಲ್ಲಿ ಮದುವೆ ಸಂದರ್ಭದಲ್ಲಿ ಸಹಿತ ಒಂದು ಮಾದರಿಯಾಗಿ ಮದುವೆಯನ್ನು ಮಾಡಿದಂಥ ನಮ್ಮ ಮಗ ಸುಚಿತ್ ಅಂಗಡಿ. ಹೀಗಾಗಿ ನನಗೆ ಅದೇ ರೀತಿಯಾಗಿ ಮಗಳು ಸಹಿತ ಮಗಳ ಬಗ್ಗೆ ಹೇಳಿ ಇಷ್ಟು ಎಲ್ಲ ನಾ ಮೂರು ಮಂದಿ ಬಹಳ ಸಲ ಹೇಳ್ತಲ್ಲ, ನನ್ನ ಜೀವನದಲ್ಲಿ ನನಗೆ ಸಹಾಯ ಸಹಕಾರ ಮಾಡಿದ್ರೆ ನನ್ನ ತಾಯಿ ಅಂತ ಮಾಡೇ ಮಾಡ್ತಾರೆ. ನಮ್ಮ ಸರ್ ಹೇಳಿದ್ರು. ಆಮೇಲೆ ನನ್ನ ಶ್ರೀಮತಿ ಸುಮಂಗ್ಲ ಸದ್ಯಕ ಬಿ ಎ ಉಪ್ಪಿನ ಅಂತೇಳಿ ಕುಂದಗೋಳ ಎಮ್ ಎಲ್ ಅವರು, ನಾವೆಲ್ಲ ಹಳ್ಳಿಯಿಂದ ಬಂದವ್ರು ಗೊತ್ತಿದೆ, ನಾವೆಲ್ಲ ಲ್ಯಾಂಡ್ಲೆಸ್ ಅವರು, ಲ್ಯಾಂಡ್ಲಾರ್ಡ್ ನೂರು ಎಕರೆ ಜಮೀನ್ದಾರರ ಮಗಳು. ನಮ್ದು ಏನೂ ಇಲ್ಲ, ಆದ್ರೆ ಏನೋ ಒಂದು ಕಲ್ತಾನ ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ನಮ್ಮ ಬೇವರು ಏನೂ ನೋಡದೆ ಸುಮಂಗ್ಲನ್ನು ಕೊಟ್ಟರು. ಮತ್ತು ನಾನು ಸದ್ಯಕ್ಕೆ ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ದೇನೆ. ಎಷ್ಟು ಯಾಕಂದ್ರೆ ಅದು ಪ್ರತಿಯೊಬ್ಬ ಕುಟುಂಬದಲ್ಲಿ ಇರಬೇಕಲ್ಲ, ಯಾವ ಒಬ್ಬ ವ್ಯಕ್ತಿ ಮಳೆಯ ಮನಸ್ಸು ನೋಯಿಸ್ತಾನ ಅವ್ನು ಒಳ್ಳೇದಾಗೋದಿಲ್ಲ, ಯಾವುದೇ ಕುಟುಂಬ ಆಗಲಿ. ಯಾಕಂದ್ರೆ ಒಂದು ಮನೆ ಬಿಟ್ಟು ಮತ್ತೊಬ್ಬ ಮನೆಗೆ ಬಂದಿರ್ತಾರಂದ್ರೆ ಅವರಿಗೆ ಬಹಳ ಚೆನ್ನಾಗಿ ನೋಡ್ಕೋಬೇಕು. ಅದು ನಮ್ಮ ಮನುಷ್ಯ ಧರ್ಮ ಅಲ್ಲ. ಆ ನಿಟ್ಟಿನೊಳಗೆ ಬಹಳಷ್ಟು ಚೆನ್ನಾಗಿ ನೋಡ್ಕೊತಾನೆ. ಹೀಗಾಗಿ ಸೊಸಿನ ಹೆಂಗಿದ್ದಾರೆ. ಮತ್ತು ಮಗಳ ಬಗ್ಗೆ ನಾನು ಎಷ್ಟು ಹೇಳಿದ್ರೆ ಕಡಿಮೆ, ಮಗಳು ಸದ್ಯಕ್ಕೆ ಹೇಳಿ ಹೇಳಿ ನಾವೆಲ್ಲ ನನಗೊಮ್ಮೆ ನೋವು ಅನಿಸ್ತದೆ, ಒಂದು ದುಃಖ ಬರ್ತೈತೆ. ಪ್ರತಿಯೊಬ್ಬ ನಾವು ಹೇಳಿ ಸರ್ ಲೈಕ್ ಅವಳು ಒಂದು ವರ್ಷ ಹತ್ತು ತಿಂಗಳದಾಗ ನಾನು ಕಾರವಾರದಾಗಿದ್ದೀವಿ, ಕಾರವಾರದಿಂದ ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ ಬಂದೇವು. ಲೈಕ್ ಹುಬ್ಬಳ್ಳಿಗೆ ಬಂದು ಮುಂದೆ ನಾವೆಲ್ಲ ಏನೋ ಫ್ಯಾಮಿಲಿ ಪ್ರವಾಸಕ್ಕೆ ಹೋಗ್ಬೇಕಂತೇಳಿ ನೈಂಟಿ ಒನ್ ಜನವರಿ ಹದಿನಾಲ್ಕಕ್ಕೆ ಹುಬ್ಬಳ್ಳಿ ಬಿಟ್ಟು ಹದಿನೈದನೇ ತಾರೀಕು ನಾವೆಲ್ಲ ಮುಂದೆ ಉಡುಪಿ ಧರ್ಮಸ್ಥಳ ಹೋಗ್ಬೇಕಾಗಿತ್ತು. ಭಟ್ಕಳ ನೇರಿದ್ದಾಗ ನಮ್ಮ ಮಾಮಾರ ಗಾಡಿ ಬಂಬಸ್ ಮೂರು ಫ್ಯಾಮಿಲಿ ಇದ್ದೀವಿ. ಬೆಳಿಗ್ಗೆ ಹತ್ತು ಗಂಟೆ ಆಗಿತ್ತು. ಹತ್ತು ಗಂಟೆ ಆವಾಗ ಅಳಕತ್ಲಾಗಿ ಜಸ್ಟ್ ಹುಡುಗಿ ನಮ್ಮ ಮೊಮ್ಮಗಳು ಎಷ್ಟೋ ಅಳಕತ್ಕೂಲ ಮಿಸ್ಸಸ್ ಕಡೆ ಕೊಟ್ಟಿವಿ. ನಮ್ಮ ಡ್ರೈವರ್ ಒಂದು ಲಾರಿ ಓವರ್ಟೇಕ್ ಮಾಡಕ್ಕೆ ಹೋದ ಇಲ್ಲಿ ಭಟ್ಕಳ ಒಂದು ಬ್ರಿಡ್ಜ್ ಇತ್ತು. ಅವಾಗ ನಮ್ಮ ಕಾರಿಂದು ಅದು ಹಾರ್ನ್ ಹಾಕಿದ್ದಿಲ್ಲ, ಹಾರ್ನ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಆ ಸಂದರ್ಭದಲ್ಲಿ ಈ ಓವರ್ಟೇಕ್ ಮಾಡಕ್ಕೆ ಹೋದ ಲಾರಿ ರೈಟ್ ತೊಗೊಂಬಿಟ್ಟ. ಈ ಕೋಳಿ ಕೈ ಹೊರಗೆ ಅಂಬಾಸಿಡರ್ ಕಾಯಿ ಹಿಡಿಕೆ ಇಟ್ಕೊಂಡಿದ್ಲು. ತಕ್ಷಣ ಅವು ಮೂರು ಬಟ್ಟು ಕಟ್ಟಾದು ನೋವು ಗೊತ್ತಿಲ್ಲ. ಹೀಗಾಗಿ ಅದು ಸದ್ಯಕ್ಕೆ ನನ್ನ ಜೀವನದಲ್ಲಿ ಒಂದು ನೋವು ಅನಿಸ್ತದೆ ಪ್ರತಿಯೊಬ್ಬ ಮಕ್ಕಳಿಗೆ. ಆದ್ರೂ ಸದ್ಯಕ್ಕೆ ಅಂತ ಒಂದು ಇದರಲ್ಲಿ ಅವಳು ಏನು ಎಲ್ಲ ಇದರ ಪ್ರೈಮರಿ ಇಂದ ಹಿಡ್ಕೊಂಡು ಆಮೇಲೆ ಪಿ ಯು ಸಿ ಎಲ್ಲ ಡಿಸ್ಟಿಂಕ್ಷನ್ ಪಾಸ್ ಆದ್ಲು, ಬಿ ಇ ಮಾಡ್ಕೊಂಡ್ಲು, ಬಿ ಇಂಜಿನಿಯರ್ ಯಾರಿಗೂ ವಸೂಲಿಲ್ಲ. ನಾನು ಸಾಕಷ್ಟು ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇದೆ, ಬಟ್ ಯಾರಿಗೂ ಯಾರ ಮನೆಗೆ ಹೋಗದೆ ತನ್ನ ಸ್ವಂತ ಎಬಿಲಿಟಿ ಮೇಲೆ she got her own appointment.
ಒಂದು ಉಪಾಧ್ಯಕ್ಷ ಆದ ಇದೆಲ್ಲ ನನ್ನ ಪಗಾರ ಸಾಕಕ್ಕಿಲ್ಲ. ಆ ಒಂದು ಎಕ್ಸಿಡೆಂಟ್ ಆದಂಥ ಅಮೌಂಟ್ ಒಂದು ಲಕ್ಷ ಎಂಬತ್ತು ಸಾವಿರ ಅಮೌಂಟ್ ಬಂತು. ಅದು ಇಂಟ್ರೆಸ್ಟ್ ಹದಿಮೂರು ಪರ್ಸೆಂಟ್ ಇಂಟ್ರೆಸ್ಟ್ ಯೂನಿಯನ್ ಬ್ಯಾಂಕ್ನಾಗ ಇಟ್ಟಿದ್ವಿ. ಆ ನಾಲ್ಕು ಸಾವಿರದ ಎಂಟುನೂರು ಬರ್ತಾ ಇತ್ತು. ಹೀಗಾಗಿ ಆ ಬಡ್ಡಿ ಹಣವನ್ನು ಸದ್ಯಕ್ಕೆ ನನ್ನ ಒಂದು ಸಾರ್ವಜನಿಕದಲ್ಲಿ ನಾನು ಯಾಕೆ ನೋಡಿ ಮೇಡಮ್ ಗೊತ್ತಿದೆ, ಎಷ್ಟೋ ಇದು ಮಾಡಿ ಒಬ್ಬ ಶಿಕ್ಷಕರ ಕಡೆ ನಾನು ಒಂದು ಲಂಚ ಪಡೆದುಕೊಳ್ಳದೆ ಬಹಳಷ್ಟು ಹುದ್ದೆ ಇದೆ. ಆ ಒಂದು ಪ್ರಾಮಾಣಿಕವಾಗಿ ಉಳ್ಬೇಕಾದ್ರೆ ಅವಳ ಹಣವನ್ನು ಒಂದು ಕಡೆ ನೋವಾಕತ್ತಕ್ಕೆ ಬಟ್ಟು ಕಟ್ಟಾಗಿದ್ದು, ಬಟ್ ಅವಳ ಹಣ ಇದ್ದಿದ್ದಕ್ಕಾಗಿ ಸಮಾಜದೊಳಗೆ ಮರ್ಯಾದೆ ಉಳ್ಲಿಕ್ಕೆ ಸಾಧ್ಯವಾಯಿತು ಅಂತಕ್ಕಂಥ ಮಾತನ್ನು ಹೇಳ್ತಾ ಈಗ ಇಷ್ಟು ಎತ್ತರ ಬೆಳಲಿಕ್ಕೆ ನನ್ನ ಮಗಳ ಹಣ ಮತ್ತು ಹದಿನೆಂಟು ವರ್ಷಕ್ಕೆ ಒಂದು ಎಂಬತ್ತಾವ ಒಂದು ಅದನ್ನು ಸದ್ಯಕ್ಕೆಲ್ಲ ಖರ್ಚು ಮಾಡಿದ್ವಿ. ಹೀಗೆ ನಮ್ಮ ತಾಯಿ ಹತ್ತೊಲಿ ಬಂಗಾರ ಕೊಟ್ಟದ್ದು, ಮಾರಾಟ ಮಾಡಿದ್ದು, ನನ್ನ ಮಗಳದಾಗಿದ್ದು, ನಮ್ಮ ಶ್ರೀಮತಿಯವರು ಸದ್ಯಕ್ಕಿಂತ ದೊಡ್ಡ ಶ್ರೀಮಂತ ಮನೆಯಾಗಿದ್ರು ಸದ್ಯಕ್ಕೆ ನಮ್ಮ ಸಾಮಾನ್ಯ ಕುಟುಂಬ ಎಲ್ಲರೂ ಅಕ್ಕನ ಮಕ್ಕಳನ್ನ ಅಣ್ಣನ ಮಕ್ಕಳೆಲ್ಲ ಕೂಡಿಸ್ಕೊಂಡು ಇಂಥ ಮಾಡ್ತಾ ಇಂಥ ಒಂದು ಸಂದರ್ಭದಲ್ಲಿ ನನಗೇನೋ ಇವತ್ತು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ನವರು ನನಗೆ ಒಂದು ಸನ್ಮಾನ ಮಾಡಿದ್ರಿ. ನನಗೇನೋ ಒಂದು ಬರ್ತ್ಡೇ ಒಂದು ಇದಕ್ಕಾಗಿ ಮತ್ತು ನನ್ನೆಲ್ಲ ಗುರುಗಳೆಲ್ಲ ಬಂದರು. ನಮ್ಮ ಸರ್ ಎಲ್ಲ ಮಾತಾಡೋಕೆ ಅವಕಾಶ ಕೊಡಬೇಕಾಯ್ತು.